ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, ಭತ್ಯೆಯಲ್ಲಿ 5 ಪಟ್ಟು ಹೆಚ್ಚಳ. ಹೌದು, 7ನೇ ವೇತನ ಆಯೋಗದ ಶಿಫಾರಸಿನಂತೆ ವೇತನ ಹೆಚ್ಚಳ ನಿರೀಕ್ಷೆಯಲ್ಲಿದ್ದ ಸರ್ಕಾರಿ ನೌಕರರಿಗೆ ಕೇಂದ್ರ ಸರ್ಕಾರದಿಂದ ಸೋಮವಾರ ಏಪ್ರಿಲ್ 22ನೇ ತಾರೀಕು ಶುಭ ಸುದ್ದಿ ಸಿಕ್ಕಿದೆ. ಸರ್ಕಾರಿ ನೌಕರರ ಭತ್ಯೆ ಹೆಚ್ಚಳ ಕುರಿತಂತೆ ಹೊಸದಾದ ಅಧಿಸೂಚನೆ ಹೊರಡಿಸಲಾಗಿದೆ. ಸಾರ್ವಜನಿಕ ಕುಂದುಕೊರತೆ ಹಾಗೆ ಪಿಂಚಣಿ ಇಲಾಖೆ ಹೊರಡಿಸಿರುವ ಪ್ರಕಟಣೆಯಂತೆ 5 ಪಟ್ಟು ಭತ್ಯೆ ಹೆಚ್ಚಳ ಸಿಗಲಿದೆ. ಸರ್ಕಾರಿ ಹುದ್ದೆ ಸೇರಿದ ಬಳಿಕ ಸ್ನಾತಕೋತ್ತರ ಪದವಿ ಪಡೆದವ್ರಿಗೆ ಈ ಸೌಲಭ್ಯ ಸಿಗತ್ತೆ. ಇದೀಗ ಉನ್ನತ ಪದವಿ ಪಡೆದವ್ರಿಗೆ 10,000 ರೂಪಾಯಿಂದ 30,000 ರೂಪಾಯಿ ತನಕ ಲಂಪ್ಸಮ್ನಂತೆ ಒಮ್ಮೆಗೆ ಭತ್ಯೆ ಸಿಗತ್ತೆ. ಪದವಿ ಅಥವಾ 3 ವರ್ಷಗಳ ಅವಧಿ ಅಥವಾ ಅದಕ್ಕಿಂತ ಕೆಳಮಟ್ಟದ ತತ್ಸಮಾನ ಅರ್ಹತೆ ಉಳ್ಳವರಿಗೆ ಕನಿಷ್ಠ 10,000 ರೂಪಾಯಿ ಭತ್ಯೆ ಸಿಗತ್ತೆ. ಇನ್ನು ಭತ್ಯೆಯ ಹೊಸ ಪಟ್ಟಿ ಹೀಗಿದೆ ನೋಡಿ. PhD ಅಥವಾ ತತ್ಸಮಾನ ಹೊಂದಿದವರಿಗೆ 30,000 ರೂಪಾಯಿ, PG degree diploma 1 ವರ್ಷಕ್ಕಿಂತ ಅಧಿಕ ಅವಧಿ 25,000 ರೂಪಾಯಿ, PG degree diploma 1 ವರ್ಷಕ್ಕಿಂತ ಕಡಿಮೆ ಅವಧಿ 20,000 ರೂಪಾಯಿ, ಡಿಗ್ರಿ ಡಿಪ್ಲೊಮೊ 3 ವರ್ಷಕ್ಕಿಂತ ಅಧಿಕ ಅವಧಿ ಅಥವಾ ತತ್ಸಮಾನ 15,000 ರೂಪಾಯಿ, ಡಿಗ್ರಿ ಡಿಪ್ಲೊಮೊ 3 ವರ್ಷಕ್ಕಿಂತ ಕಡಿಮೆ ಅವಧಿ 10,000 ರೂಪಾಯಿ. 7ನೇ ವೇತನ ಆಯೋಗದ ಶಿಫಾರಸಿನಂತೆ ಕನಿಷ್ಠ ವೇತನವನ್ನ 18,000 ರೂಪಾಯಿಂದ 26,000 ರೂಪಾಯಿಗೆ ಏರಿಸುವಂತೆ ಕೂಡ ಕೋರಲಾಗಿದೆ. ಈ ಸುದ್ದಿ ಖಂಡಿತ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಈ ಸುದ್ದಿ ಕೇಳಿದವ್ರಿಗೆಲ್ಲ ಖಂಡಿತ ಖುಷಿ ಆಗತ್ತೆ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ.